ಯಾಕಿಲ್ಲ ಅಂದ್ರೆ ನಾನು ಏನು ಮಾಡಲಿ? ಹಾಂ, ಇಲ್ಲ ಇಲ್ಲ ಅಂದ್ಬಿಟ್ರೆ.
ಆಘ್ರಾಪಯಾಮಿ.
ಕುಮಾರ್ ಕುಮಾರ್.
ಭಕ್ತಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯಾಯುರಾರೋಗ್ಯ ಉತ್ತರೋತ್ತರ ವೃದ್ಧ್ಯರ್ಥಂ ಅಪ್ರಾಪ್ತ ಲಕ್ಷ್ಮೀ.
It's all self-explanatory. You don't have to come and show the hospital.
ಚಿಕ್ಕಬಳ್ಳಾಪುರದಲ್ಲಿ ನೂತನ ಹೈಟೆಕ್ ಖಾಸಗಿ ಆಸ್ಪತ್ರೆ ಪ್ರಾರಂಭ. ನುರಿತ ವೈದ್ಯರು ಸೇರಿದಂತೆ ಸಿಧ್ವಿನ್ ಆಸ್ಪತ್ರೆ ಪ್ರಾರಂಭ. ಚಿಕ್ಕಬಳ್ಳಾಪುರದಲ್ಲಿ ಅನುಭವವುಳ್ಳ ಡಾಕ್ಟರ್ ಸೇರಿಕೊಂಡು ಹೈಟೆಕ್ ಖಾಸಗಿ ಆಸ್ಪತ್ರೆ ಪ್ರಾರಂಭಿಸಿದ್ದಾರೆ. ನೂತನ ಆಸ್ಪತ್ರೆಯನ್ನು ಆದಿಚುಂಚನಗಿರಿ ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಉದ್ಘಾಟಿಸಿದರು. ನಗರದ ದೊಡ್ಡ ಭಜನೆ ಮನೆ ರಸ್ತೆಯಲ್ಲಿಂದ ಮಂಜುನಾಥ ಆಸ್ಪತ್ರೆಯನ್ನು ನೂತನವಾಗಿ ನವೀಕರಣಗೊಳಿಸಿ ಹೈಟೆಕ್ ಸಿಧ್ವಿನ್ ಆಸ್ಪತ್ರೆಯನ್ನು ಪ್ರಾರಂಭಿಸಿದ್ದಾರೆ. ಜನಸಾಮಾನ್ಯರ ಆರೋಗ್ಯ ಸುಧಾರಣೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಳ ಸೇವೆ ಎಷ್ಟು ಮುಖ್ಯವೋ ಅಷ್ಟೇ ಪ್ರಮಾಣದಲ್ಲಿ ಖಾಸಗಿ ಆಸ್ಪತ್ರೆಗಳ ವೈದ್ಯರು ಮತ್ತು ಆರೋಗ್ಯ ಸಿಬ್ಬಂದಿಯ ಕೊಡುಗೆಯೂ ಇದೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ನೂತನವಾಗಿ ವೈದ್ಯಕೀಯ ಸೇವೆಗಳನ್ನು ಸಾರ್ವಜನಿಕರಿಗೆ ಒದಗಿಸಲು ಮುಂದಾಗಿರುವ ಸಿಧ್ವಿನ್ ಆಸ್ಪತ್ರೆಯ ಆಡಳಿತ ಮಂಡಳಿ ಗ್ರಾಮೀಣ ಪ್ರದೇಶದ ಜನತೆಯ ಆಶಾಕಿರಣವಾಗಿ ಬೆಳೆಯಲಿ, ಗುಣಮಟ್ಟದ ಸೇವೆಗೆ ಆದ್ಯತೆ ನೀಡಿ ಆರೋಗ್ಯ ಸುಧಾರಣೆ ಬಯಸಿ ಬರುವ ರೋಗಿಗಳ ಪಾಲಿಗೆ ಸಂಜೀವಿನಿ ರೀತಿ ಕೆಲಸ ಮಾಡಲಿ. ವೈದ್ಯೋ ನಾರಾಯಣ ಹರಿ ಎಂಬ ಭಕ್ತಿಗೆ ಕಳಂಕ ಬಾರದಂತೆ ಆರೋಗ್ಯ ಸೇವೆಯಲ್ಲಿ ಅಭಿವೃದ್ಧಿ ಕಾಣಲಿ ಅಂತ ಹಾರೈಸಿದ್ರು.
ಇವತ್ತು ಒಳ್ಳೆಯ ದಿನ, ಶ್ರೀ ಕೃಷ್ಣ ಜನ್ಮಾಷ್ಟಮಿ ದಿನದಂದು ನಾವು ನಮ್ಮ ಒಂದು ಆಸ್ಪತ್ರೆಯನ್ನು ಪ್ರಾರಂಭಗೊಳಿಸ್ತಾ ಇದ್ದೀವಿ ನಿಮ್ಮೆಲ್ಲರ ಆಶೀರ್ವಾದದಿಂದ. ಇದು ಒಂದು ಮುಂಚೆ ಹಳೆಯ ಮಂಜುನಾಥ ಹಾಸ್ಪಿಟಲ್ ಇದ್ದಿದ್ದರಿಂದ ಇದನ್ನು ನಾವು ತುಂಬ ಫೇಮಸ್ ಆಗಿತ್ತು ಆವಾಗ. ಇವಾಗ ಅದನ್ನು ತೆಗೆದುಕೊಂಡು ರಿನೋವೇಟ್ ಮಾಡಿ ಎಲ್ಲ ಸೌಲಭ್ಯಗಳನ್ನು ಇಲ್ಲೇ ಎಲ್ಲರಿಗೂ ತಲುಪುವಂಗೆ ನಾವು ಮಾಡಿದ್ದೇವೆ. ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ಸಪೋರ್ಟ್ ನಮಗೆ ಬೇಕು. ಧನ್ಯವಾದಗಳು. ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಸರ್ವಿಸ್ಗಳು ನಿಮಗೆ ಲಭ್ಯವಿರುತ್ತವೆ. ಆಮೇಲೆ ನೀವು ಬೆಂಗಳೂರಿಗೆ ಹೋಗ್ಬೇಕಂತ ಅವಶ್ಯಕತೆ ಇಲ್ಲ. ಇವಾಗ ನಾವೇ ನಿಮ್ಗೆಲ್ಲರಿಗೂ ನಿಮ್ಮ ಕೈಗೆಟುಕುವ ಒಂದು ಡಿಸ್ಟೆನ್ಸಲ್ಲಿ ಚಿಕ್ಕಬಳ್ಳಾಪುರ ಸುತ್ತಮುತ್ತಲು ಎಲ್ಲರಿಗೂ ಸ್ವಲ್ಪ ಸಹಾಯ ಆಗಲಿ ಅಂತ ನಾವು ಇಲ್ಲಿ ಎಲ್ಲನೂ ಮಾಡ್ಕೊಂಡಿದ್ದೀವಿ.
ಮುಂಚೆಯಿಂದನೂ ಕೂಡ ಈ ಒಂದು ಆಸ್ಪತ್ರೆಯಲ್ಲಿ ಗೈನೆಕಾಲಜಿ ಮತ್ತು ಆರ್ಥೋಪೆಡಿಕ್ಸ್ ತುಂಬಾ ಡಾಮಿನೇಟಿಂಗ್ ಆಗಿರುವಂತಹ ಫೀಲ್ಡ್ ಇತ್ತು. ಇವಾಗಲೂ ಕೂಡ ಅದ್ರ ಜೊತೆ ಸರ್ಜರಿ ಕೂಡ ಸೇರಿದೆ. ಎಲ್ಲ ಒಂದು ಎಮರ್ಜೆನ್ಸಿ ಸರ್ವಿಸ್ಗಳು ಕೂಡ ಇಲ್ಲಿ, ICU, dialysis ಎಲ್ಲನೂ, NICU, everything, ಬರ್ತಿ ಸೂಟ್ ಎಲ್ಲನೂ ನಿಮಗೆ ಲಭ್ಯವಿರುತ್ತದೆ. ಆಮೇಲೆ ಮತ್ತು ರೆಸಿಡೆನ್ಷಿಯಲ್ ಸೂಟ್ಸ್ ಕೂಡ ಅವೈಲೇಬಲ್ ಇದೆ.
ನಮ್ಮ ಆಸ್ಪತ್ರೆಯಲ್ಲಿ OPD ಸೇವೆಗಳು ಸೇರಿದಂತೆ ಶಸ್ತ್ರಚಿಕಿತ್ಸೆಯ ತನಕ ಎಲ್ಲ ಸೇವೆಗಳು ಒಂದೇ ಸೂರಿನಡಿ ಲಭ್ಯ ಇದೆ. ಸಮರ್ಥ ವೈದ್ಯಕೀಯ ಸಿಬ್ಬಂದಿ, ಸೇವಾ ಮನೋಭಾವದ ದಾದಿಯರು, ವಾರ್ಡ್ ಬಾಯ್ಸ್ಗಳನ್ನು ಒಳಗೊಂಡಿರುವ ನಮ್ಮ ಆಸ್ಪತ್ರೆಯು ಈ ಭಾಗದ ಜನತೆಗೆ ವರದಾನದಂತೆ ಪ್ರಾರಂಭವಾಗಿದೆ. ಬೆಂಗಳೂರಿನಲ್ಲಿ ದೊರೆಯಬಹುದಾದ ಎಲ್ಲ ಗುಣಮಟ್ಟದ ಸೇವೆಗಳನ್ನು ನಮ್ಮಲ್ಲಿ ರಿಯಾಯಿತಿ ದರದಲ್ಲಿ ಒದಗಿಸಲು ಸಂಕಲ್ಪ ಮಾಡಲಾಗಿದೆ. ನಾಗರಿಕರು ನಮ್ಮ ಆಸ್ಪತ್ರೆಗೆ ಬಂದು ಗುಣಮಟ್ಟದ ಸೇವೆಯನ್ನು ಪಡೆಯಬಹುದು ಅಂತ ಮನವಿ ಮಾಡಿದರು.
ಡಾಕ್ಟರ್ ಅಜಯ್ ಅಂತ, ಎಮರ್ಜೆನ್ಸಿ ಫಿಸಿಷಿಯನ್. ಸೊ ನಾವು ಇವತ್ತು ಇಲ್ಲಿ ಹಳೆ ಮಂಜುನಾಥ ಆಸ್ಪತ್ರೆ ಏನಿತ್ತು ಅದನ್ನು ರಿನೋವೇಟ್ ಮಾಡಿ, ಅಪ್ಗ್ರೇಡ್ ಮಾಡಿ, ಇವಾಗ ಏನು ಫೆಸಿಲಿಟೀಸ್ ಇದೆ ನವೀಕರಣ ಮಾಡಿ ಈಗ ಸಿಧ್ವಿನ್ ಹಾಸ್ಪಿಟಲ್ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಆಸ್ಪತ್ರೆಯಲ್ಲಿ ಎಲ್ಲ ಥರದ ಸೌಲಭ್ಯ ಇದೆ. ಅದು 24/7 ಸರ್ವಿಸ್ ಇರ್ತದೆ. So emergency, trauma care, ICU, dialysis, general medicine, general surgery, OBG, pediatrics, NICU, ಅದಾದಮೇಲೆ ಆರ್ಥೋಪಿಡಿಕ್ಸ್, ಈ ಎಲ್ಲ ಸೌಲಭ್ಯಗಳು ನಮಗೆ 24/7 ಇರ್ತವೆ. ಮತ್ತು ನಮಗೆ ಸೂಪರ್ ಸ್ಪೆಷಾಲಿಟೀಸ್ನಲ್ಲಿ ಯೂರಾಲಜಿ, ವ್ಯಾಸ್ಕ್ಯುಲರ್ ಸರ್ಜರಿ, ಕಾರ್ಡಿಯಾಲಜಿ ಇವರೆಲ್ಲನೂ ನಮಗೆ ಸೂಪರ್ ಸ್ಪೆಷಾಲಿಟಿ ಕ್ಲಿನಿಕ್ಸ್ ಕೂಡ ಮಾಡೋದಕ್ಕೆ ಎಲ್ಲನೂ ಸುಸಜ್ಜಿತರಾಗಿ ಒಂದು ಸಿಧ್ವಿನ್ ಹಾಸ್ಪಿಟಲ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರನ್ನ ಎಲ್ಲ ಸಪೋರ್ಟ್ ಬೇಕಾಗಿ, ಲೈಕ್ ಈ ಸೌಲಭ್ಯಗಳೆಲ್ಲನೂ ಉಪಯೋಗ ಮಾಡಿ ನಮಗೆ ಸಪೋರ್ಟ್ ಮಾಡಬೇಕಂತ ಎಲ್ಲ ಚಿಕ್ಕಬಳ್ಳಾಪುರ ಜನತೆನ ಕೇಳ್ಕೊತಾರೆ. ನಗರದಲ್ಲಿ ಎಲ್ಲ ಆಸ್ಪತ್ರೆ ಇದ್ರೂ, ಸೊ ಎಮರ್ಜೆನ್ಸಿ ಮೆಡಿಸಿನ್ ಅಂತ ಬಂದಾಗ, ಸೊ ನಾವು ಸ್ಪೆಷಲೈಸೇಷನ್ ನಮ್ದು ಇರೋದ್ರಿಂದ ಇಲ್ಲಿ ಫಸ್ಟ್ ಎಮರ್ಜೆನ್ಸಿ ಇದು ಮಾಡ್ತಿದ್ವಿ. ಮತ್ತು ICUನೇ ಅಷ್ಟೇ, ಇಂಟೆನ್ಸಿವಿಸ್ಟ್, ನಾವು ಇಂಟೆನ್ಸಿವಿಸ್ಟೇ ನಡೆಸ್ತಾ ಇದ್ದಾರೆ ಇಲ್ಲಿ ನಮಗೆ. ಆ್ಯಂಡ್ ಅದಾದಮೇಲೆ ಸುಸಜ್ಜಿತವಾದ ಒಂದು ಮಾಡ್ಯುಲರ್ OTಸ್ ಕೂಡ ನಾವು ಇನ್ಕಾರ್ಪೊರೇಟ್ ಮಾಡಿದ್ದೀವಿ ಇವಾಗ. ಸೊ ಅದಾದಮೇಲೆ NICU ಕೂಡ, ICU ಎಲ್ಲನೂ ವಿತ್ ಏನು ನಮಗೆ ಎಲ್ಲ ಒಂದು ಸ್ಟೇಟ್ ಆಫ್ the art ಥರ ಹೆಂಗೆ ಎಲ್ಲ ಒಂದೇ ಚಾವಣಿ ಅಡಿ ನಮಗೆ ಎಲ್ಲ ಫೆಸಿಲಿಟೀಸ್ ಸಿಗ್ತದೋ ಆ ಥರ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ಇದು ಇನ್ನೂ ಮುಂದಕ್ಕೆ ಅಪ್ಗ್ರೇಡ್ ಮಾಡೋ ಒಂದು ನಮಗೆ ಯೋಚನೆನೂ ಇದೆ. ಸೊ ಆ ಥರ ಬೇರೆ ಹಾಸ್ಪಿಟಲ್ಸ್ಗಿಂತ ನಮ್ಮದು ವಿಭಿನ್ನವಾಗಿರ್ತದೆ. So and we are dedicated to give service to the people of Chikkaballapur.
ಕಾರ್ಯಕ್ರಮದಲ್ಲಿ ಆಸ್ಪತ್ರೆ ಆಡಳಿತ ಮಂಡಳಿ ಮತ್ತು ಸಿಧ್ವಿನ್ ಆಸ್ಪತ್ರೆಯ ಆಡಳಿತ ಮಂಡಳಿಯ ಸಿಬ್ಬಂದಿ ಹಾಗೂ ಹಲವಾರು ಗಣ್ಯರು ಪಾಲ್ಗೊಂಡಿದ್ದರು.
ಯಾಕಿಲ್ಲ ಅಂದ್ರೆ ನಾನು ಏನು ಮಾಡಲಿ? ಹಾಂ, ಇಲ್ಲ ಇಲ್ಲ.
आग्रापयामि।
ಕುಮಾರ್ ಕುಮಾರ್.
ಭಕ್ತಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯಾಯುರಾರೋಗ್ಯೋತ್ತರೋತ್ತರ ವೃದ್ಧ್ಯರ್ಥಂ ಅಪ್ರಾಪ್ತ ಲಕ್ಷ್ಮೀ.
It's all self-explanatory. You don't have to come to the hospital. So.
<laughs>